ಅರೇಂಜ್ಮೆಂಟ್ ಮಾಡಿದ್ರೆ ಯಾವ ರೀತಿ, ಎಷ್ಟು ಜನ ಬರೋ ಭಕ್ತಾದಿಗಳು ನಿರೀಕ್ಷೆ ಇದೆ ಅಧ್ಯಕ್ಷರೇ?
ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವೈಕುಂಠ ಏಕಾದಶಿ ಭಾಳ ಅದ್ಧೂರಿಯಾಗಿ, ಭಾಳ ಅರ್ಥಪೂರ್ಣವಾಗಿ ನಾವು ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಬೆಳಗ್ಗೆ 3 ಗಂಟೆಗೆ ಸುಪ್ರಭಾತ ಪ್ರಾರಂಭವಾದರೆ ರಾತ್ರಿ 11 ಗಂಟೆಗೆ ಏಕಾಂತ ಸೇವೆವರೆಗೂ ನಮಗೆ ಸತತವಾಗಿ ಭಕ್ತಾದಿಗಳು ಬರ್ತಾ ಇರ್ತಾರೆ. ಮತ್ತು ಸುಮಾರು 10 ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಂಡಿದ್ದೀವಿ. ಬೆಳಗ್ಗೆಯಿಂದ ಮಂಗಳವಾದ್ಯ ಇರ್ಬೋದು ಮತ್ತು TTD ದೇವಸ್ಥಾನದ ಅನ್ನಮಯ ಪ್ರಾಜೆಕ್ಟ್ನಿಂದ ಹಾಡುಗಾರಿಕೆ, ಅದಾದಮೇಲೆ ಪ್ರಶಾಂತ್ ಅಯ್ಯಂಗಾರ್ ಅವರಿಂದ ವೀಣಾವಾದನ, ಮತ್ತು ಭಾವಗೀತೆ, ಸುಧಾಕರ್ ಭಕ್ತಿ ಭಾವಗೀತೆ, ಮತ್ತು ಭರತನಾಟ್ಯ, ಭಜನೆ, ಮತ್ತು 4-5 ತಂಡಗಳಿಂದ ನೃತ್ಯ ರೂಪಕ ನಾಟಕಗಳು ಎಲ್ಲವೂ ರಾತ್ರಿ 11 ಗಂಟೆವರೆಗೂ ಇರ್ತದೆ. ಮತ್ತು ಇವತ್ತು ವಿಶೇಷವಾಗಿ ವೈಕುಂಠ ಏಕಾದಶಿ, ನಿಮಗೆ ನೀವು ಏನೇ ಪಾಪ ಮಾಡಿದ್ರು ಇವತ್ತು ಆ ಭಗವಂತನ ನೆನೆಸ್ಕೊಂಡು ನೀವು ಭಾಳ ಭಕ್ತಿಯಿಂದ ವೈಕುಂಠ ದ್ವಾರದಲ್ಲಿ ನಿಮ್ಮ ತಪ್ಪುಗಳನ್ನ ನೀವೆಲ್ಲ ಇದು ಮಾಡಿದಾಗ ನಿಮ್ಮ ಪಾಪ ಕಳೆಯುತ್ತೆ ಅನ್ನೋದು ಒಂದು ಪ್ರತೀತಿ ಇದೆ. ಅಂದರೆ ಸ್ವರ್ಗಕ್ಕೆ ಇವತ್ತು ಹೋದಷ್ಟು, ಆ ವೈಕುಂಠ ದ್ವಾರದಲ್ಲಿ ಹೋದರೆ ಸ್ವರ್ಗಕ್ಕೆ ಹೋದಷ್ಟು ಪುಣ್ಯ ಸಿಗತ್ತೆ ಅಂತ. ಹಾಗಾಗಿ ಎಲ್ಲ ಭಕ್ತಾದಿಗಳಿಗೆ ಇವತ್ತು ಒಂದು ಅವಕಾಶ ಆಗಲಿ ಅಂತ ನಾವು ಇದನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷವೂ ಸ್ವಲ್ಪ ನಮಗೆ ನೀರಿನ ಸಮಸ್ಯೆಯಾಗಿ ಪ್ರಸಾದಕ್ಕೆ ಸ್ವಲ್ಪ ಸಮಸ್ಯೆ ಆಗಿದೆ. ಅದು ಈಗ ಸರೋಗಿದೆ. ಈಗ ಪ್ರಸಾದನೂ ಸರಿ ಮಾಡ್ತೀವಿ. ಮತ್ತು ನಾವು ವಿದ್ಯುತ್ ಶಕ್ತಿ ಭಾಳ ಇರೋದ್ರಿಂದ ಸ್ವಲ್ಪ ಸಿಂಗಲ್ ಫೇಸು ಆಗಿತ್ತು, ಈಗ ಅದು ಸರೋಗಿದೆ. ಮತ್ತು ಬೆಳಗ್ಗೆಯಿಂದ ರಾತ್ರಿವರೆಗೂ ಸುಮಾರು 1.5, 1.75 ಲಕ್ಷ ಜನ ಬರ್ತಾ ಇರ್ತಾರೆ. ಅದಕ್ಕೆ ನಾವು ಒಂದು VVIP ಮತ್ತು VVIP ಮತ್ತು ಜನರಲ್ಲು ಮತ್ತು ಟಿಕೆಟ್ಸು ಎಲ್ಲವೂ ಇದೆ. ಅದಕ್ಕೆ ನಾವು ಈಗ ಅದಕ್ಕೆ ಎರಡು ರ್ಯಾಂಪ್ ಮಾಡಿರ್ತೀವಿ. VVIP ಇದ್ದರೂ ಕೂಡ ಸಾಮಾನ್ಯ ಭಕ್ತರಿಗೆ ಏನು ತೊಂದರೆ ಆಗಬಾರ್ದು ಅಂತ 1.5 ಅಡಿ, 2.5 ಅಡಿ ರ್ಯಾಂಪ್ ಮಾಡಿದ್ವಿ. ಹಾಗಾಗಿ ಸತತವಾಗಿ ಜನ ಫ್ಲೋ ಆಗ್ತಾಯಿದ್ರು ಯಾರಿಗೂ ಏನು ತೊಂದರೆ ಆಗೋದಿಲ್ಲ. ಹಾಗಾಗಿ ನಾನು ಎಲ್ಲ ಭಕ್ತಾದಿಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ಇವತ್ತು ನಾವು ಯಾರು ನಾವು ಹಿಂದೂಗಳು, ಯಾರು ನಾವು ಧರ್ಮದಲ್ಲಿ ನಂಬಿಕೆ ಇಟ್ಟಿದ್ದೀವಿ, ಅವರೆಲ್ಲರೂ ಕೂಡ ಇವತ್ತು ಭಕ್ತಿಯಿಂದ ದೇವಸ್ಥಾನಕ್ಕೆ ಬಂದು ನೀವು ಬೇಡ್ಕೊಂಡ್ರೆ ನಿಮ್ಮ ಪಾಪಗಳು ಕಳೆದು ಸ್ವರ್ಗಕ್ಕೆ ಹೋದಷ್ಟು ಪುಣ್ಯ ಆಗುತ್ತೆ. ಹಾಗಾಗಿ ಈ ದೇವಸ್ಥಾನ ಕೂಡ ಭಾಳಷ್ಟು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಸಹ ಮತ್ತು ಆಶೀರ್ವಾದ ಕೋರ್ತಾ ಇದ್ದೀವಿ. ಎಲ್ಲರೂ ಕೂಡ ತನುಮನ ಧನ ಸಹಾಯ ಮಾಡಿ. ಮತ್ತು ಇದೇ ತಿಂಗಳು ಜನವರಿ 28ನೇ 27, 28ನೇ ತಾರೀಕು ಶಿರ್ಡಿ ಸಾಯಿಬಾಬಾ ಒಂದು 5 ಅಡಿ ಶಿರ್ಡಿ ಸಾಯಿಬಾಬಾನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊತಾ, ನಮ್ಮ ಈ ಭಗವಂತ, ನಮ್ಮ ಈ ದೇವಸ್ಥಾನ, ಇಡೀ ರಂಗನಾಥ ಸ್ವಾಮಿ, ಇದು ಪ್ರಪಂಚದಲ್ಲೇ ದೊಡ್ಡ ರಂಗನಾಥ ಸ್ವಾಮಿ. ಮತ್ತು ಮುಖ್ಯವಾಗಿ ಈ ದೇವಸ್ಥಾನದಲ್ಲಿ ವಿಶೇಷ ಅಂದರೆ ಇದು ಹರಿಹರ ನೆಲೆಸಿರುವಂಥ ಸ್ಥಳ, ಅಂದರೆ ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರ. ಸಾಮಾನ್ಯವಾಗಿ ಎಲ್ಲೂ ಕೂಡ ಒಟ್ಟಿಗೆ ಇರೋದಿಲ್ಲ, ಇದ್ರೂ ಕೂಡ ಪಕ್ಕ ಪಕ್ಕ ಗರ್ಭಗುಡಿಯಲ್ಲಿ ಇರೋದಿಲ್ಲ. ಆದರೆ ಇಲ್ಲಿ ಪಕ್ಕ ಪಕ್ಕ ಗರ್ಭಗುಡಿಯಲ್ಲಿ ಇಬ್ಬರು ಕೂಡ ಇರೋದು ಒಂದು ವಿಶೇಷ. ಹಾಗಾಗಿ ಇಲ್ಲಿ ನಾವು ಭೇದ ಭಾವ ಇಲ್ಲದೆ ಹರಿ ಇರ್ಬೋದು, ಹರ ಇರ್ಬೋದು, ಎಲ್ಲ ಭಕ್ತರು ಒಂದೇ ಅಂತ ನಾವು ಭಾಳ ಎಲ್ರಿಗೂ ಒಂದೇ ರೀತಿಯಲ್ಲಿ ಭಾಳ ವಿಶೇಷವಾಗಿ ಎಲ್ಲ ಸೇವೆ, ಎಲ್ಲ ಹಬ್ಬಗಳು ಆಚರಣೆಗಳು ಭಾಳ ಚೆನ್ನಾಗಿ ನಡೆಯುತ್ತೆ. ನಾವು ಈ ಪ್ರತಿ ಪ್ರದೋಷಕ್ಕೆ ಅನ್ನದಾನ ಮಾಡ್ತಿದ್ದೀವಿ. ಮತ್ತು ಸಂಕಷ್ಟ ಇರ್ಬೋದು, ಬೇರೆ ಬೇರೆ ಎಲ್ಲ ಹಬ್ಬಗಳು, ನಿತ್ಯ ಅಭಿಷೇಕಗಳು ಎಲ್ಲವೂ ನಡೀತಾ ಇರ್ತದೆ. ಹಾಗಾಗಿ ಈ ದೇವಸ್ಥಾನ ಒಂದು ಭಾಳಷ್ಟು ಜನ ಅವ್ರು ಹೇಳ್ತಾರೆ ಬಂದು, ಸರ್ ನಾವು ಬೇಡ್ಕೊಂಡು ಹೋಗಿದ್ದೆಲ್ಲ ಆಗಿದೆ ಅಂತ. ಇಲ್ಲಿ ಭಾಳಷ್ಟು ಪಾಸಿಟಿವ್ ವೇವ್ಸ್ ಇದೆ. ನೀವು ಭಕ್ತಿಯಿಂದ ಬಂದು ಏನೇ ಬೇಡ್ಕೊಂಡ್ರು, ನಂಬಿಕೆ ಇಟ್ಟು ಏನೇ ಕೇಳಿಕೊಂಡ್ರು ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ನನ್ನ ನಂಬಿಕೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಈ ದೇವಸ್ಥಾನಕ್ಕೆ ಎಲ್ಲರೂ ಬಂದು ದೇವರ ಕೃಪೆಗೆ ಪಾತ್ರ ಆಗಬೇಕು ಅಂತ ಕೇಳ್ಕೊತೀನಿ. ನನ್ನ ಜೊತೆಯಲ್ಲಿ ನಮ್ಮ ದೇವಸ್ಥಾನದ ಕಾರ್ಯಾಧ್ಯಕ್ಷರಾದ ಶ್ರೀ ನರಸಿಂಹನ್ ಸರ್ ಇದ್ದಾರೆ. ಅವರು ರಿಟೈರ್ಡ್ ಡಿಸ್ಟ್ರಿಕ್ಟ್ ಜಡ್ಜು. ಅವರು ನಮಗೆ ಭಾಳಷ್ಟು ಈ ದೇವಸ್ಥಾನಕ್ಕೆ ಸಹಾಯ ಮಾಡಿದ್ದಾರೆ. ಕಾನೂನು ಸಲಹೆಯಿಂದ ಈ ದೇವಸ್ಥಾನಕ್ಕೆ ಭಾಳ ಸಹಾಯ ಮಾಡಿದ್ದಾರೆ. ಅವರು ಕೂಡ ತಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತನಾಡ್ತಾರೆ.
ಧರ್ಮದರ್ಶಿಗಳಾಗಿ ಒಂದು ದೇವ್ರನಲ್ಲಿ ಪ್ರಾರ್ಥನೆ ಮಾಡಿದ್ದೀರಾ, ಮಾಡಿ ಸರ್, ಒಂದು ಶುಭ ಹಾರೈಕೆ.
ಖಂಡಿತ, ಯಾಕೆಂದರೆ ರೈತರೇ ನಮ್ಮ ದೇಶದ ಬೆನ್ನೆಲುಬು. ಯಾವ ರೀತಿ ಸೈನಿಕನೋ ಅದೇ ರೀತಿ ರೈತನೂ ಅಷ್ಟೇ ಮುಖ್ಯ ನಮಗೆ. ರೈತರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರೋದು. ಇವತ್ತು ನಾವೇನೇ ಅನ್ನ ತಿನ್ನಬೇಕಾದ್ರೂ, ನಾವೇನೇ ನಮ್ಮ ಜೀವನ ಮಾಡಬೇಕಾದ್ರೂ ರೈತರೇ ನಮಗೆ ಮುಖ್ಯ. ಆ ಭಗವಂತನಲ್ಲಿ ನಾವು ಕೂಡ ಬೇಡ್ಕೋತೀವಿ, ಅವ್ರ ಕಷ್ಟಗಳೆಲ್ಲ ಪರಿಹಾರ ಆಗಿ ಒಳ್ಳೇದಾಗಲಿ.
ಸುಖಿನೋ ಭವಂತು, ಸರ್ವತ್ರ ಸನ್ಮಂಗಳಾನಿ ಭವಂತು. ಇದು ನಮ್ಮ ಮುಖ್ಯವಾದಂತಹ ಒಂದು ಧ್ಯೇಯ. ಹೀಗಿರುವಾಗ ಈ ದಿನದ ಒಂದು ವೈಶಿಷ್ಟ್ಯದಂತೆ ಸ್ವರ್ಗದ ಬಾಗಿಲ ಮೂಲಕ ಹೋದರೆ ನಮ್ಮ ಅರಿಷ್ಟಗಳೆಲ್ಲ ನಾಶವಾಗಿ ನಮ್ಮನ್ನು ಮೋಕ್ಷದ ಕಡೆಗೆ ಕರ್ಕೊಂಡು ಹೋಗೋದಕ್ಕೆ ಭಗವಂತನಿಂದ ಒಂದು ಆಗುವಂಥ ಕೃಪೆ ಹಾಗೂ ಆಶೀರ್ವಾದ ಅಂತ ನಾವೆಲ್ಲ ನಂಬಿದ್ದೇವೆ. ಎರಡನೇದಾಗಿ ಈ ದಿನದ ಮಹತ್ವ ಏನಂದರೆ, ಎಲ್ಲ ವೈಕುಂಠ ಬಾಗಿಲು ತೆಗೆದಿದೆ ಅಂದಾಕ್ಷಣ ಅಲ್ಲಿ ಹೇಗೋ ಏನೋ ಮಾಡಿ ಒಂದು ವೈಕುಂಠ ಬಾಗಿಲು ಬರೋದಲ್ಲ. ಹೋಗುವ ಸಮಯದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಭಗವಂತನ ನಾಮಸ್ಮರಣೆ ಮಾಡುತ್ತಾ ನಮ್ಮನ್ನು ನಾವು ಅವರಿಗೆ ಅರ್ಪಿಸ್ಕೊಂಡಿದ್ದೆ ಅದರಲ್ಲಿ ನಾವೇನೇನು ಅಂದ್ಕೊಳ್ತೀವಿ ಅವೆಲ್ಲ ಖಂಡಿತ ನೆರವೇರುತ್ತೆ. ಹಾಗೂ ಇಲ್ಲಿ ಶ್ರೀನಿವಾಸನ ಸನ್ನಿಧಿಯಲ್ಲಿ ಬಂದು ಹಲವಾರು ಜನ ಹರಕೆಗಳನ್ನೆಲ್ಲ ಹೊತ್ಕೊಳ್ತಾರೆ. ಅದು ಏನಾಗುತ್ತೆ, ನಿಜವೂ ನಡೆಯತ್ತಾ ಇಲ್ವಾ ಅನ್ನೋದು ನಮ್ಗೆ ಯಾವತ್ತೂ ಪರೀಕ್ಷೆ ಮಾಡೋ ಅವಕಾಶ ಬಂದಿಲ್ಲ. ಯಾಕೆಂದ್ರೆ ನಂತರದಲ್ಲಿ ಬಂದು ಅವ್ರು ಹರಕೆ ತೀರ್ಸಕ್ಕೆ ಬಂದಿರ್ತಾರೆ. ಆಗ ಅವ್ರು ಹೇಳ್ತಾರೆ, ನಾವು ಈ ಥರ ಹರಸ್ಕೊಂಡಿದ್ವಿ, ನಮ್ಗೆ ಈ ಥರ ಅನುಕೂಲ ಆಯಿತು ಅಂತ. ಹೀಗಾಗಿ ಇಲ್ಲಿ ಆ ಭಗವಂತನ ಸಾನ್ನಿಧ್ಯ ಪ್ರತ್ಯಕ್ಷವಾಗೇ ಇದೆ. ಆದರೆ ನಾವು ಅದನ್ನು ನಮ್ಮ ಅನುಭವಕ್ಕೆ ಬಂದ ನಂತರ ನಮ್ಗೆ ಹೆಚ್ಚು ಗೊತ್ತಾಗುತ್ತೆ. ಹೀಗಾಗಿ ಹೆಚ್ಚು ಹೆಚ್ಚು ಜನ ಬರ್ತಾ ಇದ್ದಾರೆ. ಇವತ್ತಂತೂ ವಿಪರೀತವಾದ ರಶ್ ಇದೆ. ಸುಮಾರು 1ರಿಂದ 1.5 ಲಕ್ಷ ಜನ ಬಂದರೂ ಅದೇನು ಆಶ್ಚರ್ಯವೇನಿಲ್ಲ. ಎಲ್ಲ ಥರವಾದಂತಹ ಒಂದು ಅರೇಂಜ್ಮೆಂಟ್ಸ್ ಆಗಿದೆ. ಹಾಗೆ ಸಣ್ಣ ಪುಟ್ಟದೊಂದು ಅಷ್ಟು ಇದೆ. ಅದನ್ನ ತಕ್ಷಣದಲ್ಲೇ ನಮ್ಮ ಅಧ್ಯಕ್ಷರು ಕೂಡ ಅದನ್ನು ಒಂದು ಗಮನ ಹರಿಸಿ ಅದನ್ನು ಸರಿಪಡಿಸ್ತಾ ಇದ್ದಾರೆ. ಈಗ ಅನ್ನವಿಲ್ಲದೆ ನೀರಿಲ್ಲದೆ ಅನ್ನವಿಲ್ಲ, ಅನ್ನವಿಲ್ಲದೆ ಪ್ರಾಣವಿಲ್ಲ ಅಂತ. ಹೀಗಾಗಿ ರೈತರುಗಳಿಗೆ ಏನು ಸಂಕಷ್ಟ ಬಂದಿದೆ ಅವೆಲ್ಲವೂ ಪರಿಹಾರ ಆಗುತ್ತೆ. ಇದರಿಂದ ನಮ್ಮ ಮುಖ್ಯ ಪ್ರಾರ್ಥನೆ ಅನ್ನದಾತೋ ಸುಖೀಭವ, ಅನ್ನವನ್ನು ಯಾರು ಕೊಡ್ತಾರೆ ಅವ್ರು ಸುಖವಾಗಿರಬೇಕು ಅಂತ. ಹೀಗಾಗಿ ರೈತರು ಮತ್ತು ಸರ್ವಸ್ತ ಪ್ರಜೆಗಳು ಸುಖವಾಗಿರಲಿ ಎಂದು ಮೊದಲು ಮಾಡಿದ ಸಂಕಲ್ಪವೇ ಈ ದಿನ ನಾವದು. ಹೀಗಾಗಿ ವಸುದೈವ ಕುಟುಂಬಕಂ, ನಾವೆಲ್ಲರೂ ಒಂದೇ ಕುಟುಂಬ ಅನ್ನೋ ಭಾವನೆಯಿಂದ ಇವತ್ತು ಪೂಜೆ ನೆರವೇರಿದೆ. ಭಗವಂತನ ತಮ್ಮೆಲ್ಲರಿಗೂ ಸಕಲ ಸನ್ಮಗಳನ್ನು ಉಂಟು ಮಾಡಲಿ ಮತ್ತು ಹೆಚ್ಚು ಹೆಚ್ಚು ಶ್ರೇಯೋಭಿ ಆಗಲಿ ಮತ್ತು ಜನಗಳಿಗೆ ಸಂಕಷ್ಟವೆಲ್ಲ ಹೋಗಿ ಒಳ್ಳೆಯ ದಿನಗಳು ಹೆಚ್ಚು ಹೆಚ್ಚು ಬರಲಿ ಅಂತ ಪ್ರಾರ್ಥಿಸ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೀನಿ.
ಅತ್ಯುತ್ತಮವಾಗಿ ಮಾದರಿಯಾಗಿ ಅಭಿವೃದ್ಧಿ ಪಡಿಸಿದ್ದಾರೆ ಕ್ಷೇತ್ರವನ್ನ ಹರೀಶ್ ಅವರು. ಅವ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ?
ಹರೀಶ್ ಅವರು ಅಧ್ಯಕ್ಷರಾಗಿ ಹಾಗೂ ಎಲ್ಲ ಧರ್ಮದಶರು ಕಾಯ ವಾಚ ಮನಸ ಪೂರ್ಣವಾಗಿ ಇದರಲ್ಲೇ ತೊಡಗಿಸ್ಕೊಂಡಿದ್ದಾರೆ. ಈಗಂತೂ 2 ದಿನದಿಂದ ಯಾರು ಮನೆಗೆ ಹೋದಾಗೆ ಕಾಣಲಿಲ್ಲ. ನಾನು ಕೇಳ್ತಾ ಇದ್ದೆ ನೆನ್ನೆ ಹರೀಶ್ ಅವ್ರನ್ನ, ಈ ಕಾರ್ಯಕ್ರಮದ ಬಗ್ಗೆ ಏನು ಮಾಡ್ತಿದ್ವಿ ಅಂತ. ಅವಾಗ ರಾತ್ರಿ 11 ಗಂಟೆಗೆ ಹೋಗಿ ತಕ್ಷಣ ರೆಡಿಯಾಗಿ ಬಂದಿದ್ದೆ ಬೆಳಗ್ಗೆ 2 ಗಂಟೆಗೆ ಅಂತೇಳಿ. ಅಂದರೆ ಪೂರ್ಣವಾಗಿ ಅವನು ತೊಡಗಿಸ್ಕೊಂಡು, ಮತ್ತು ಶ್ರೀನಿವಾಸ್ ಅವರು ಕೂಡ, ಧರ್ಮದ ಶ್ರೀನಿವಾಸ್ ಅವರು, ವೆಂಕಟೇಶ್ ಅವರು, ಹೀಗಾಗಿ ಬಾಬೂರವರು ಎಲ್ಲರೂ ತಮ್ಮ ಕೈಲಾದಷ್ಟು ಸೇವೆಯನ್ನು ಬಹಳ ಸಂತೃಪ್ತಿಯಿಂದ ಹಾಗೂ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ.
ನಾವು ಶ್ರೀನಿವಾಸ್ ಅವರು.
ಅವರು ಮಾಡಿದ ಎಲ್ಲ ಸೇವೆಯ ಫಲವೂ ಕೂಡ ಎಲ್ಲ ನಮ್ಮ ಬಂಧು ಮಿತ್ರರಿಗೆ ಹಾಗೂ ಭಕ್ತರಿಗೆ ಲಭಿಸ್ಲಿ ಅನ್ನೋದೇ ನನ್ನ ಅಭಿಲಾಷೆ.
ನಮ್ಮ ಪರಿಚಯ.
ನಾನು ನರಸಿಂಹನ್ ಅಂತ ಹೇಳಿ ನಾನು ಇಲ್ಲಿ ಗೌರವ ಅಧ್ಯಕ್ಷನಾಗಿದ್ದೇನೆ. ಇತ್ತೀಚೆಗೆ ಆ ರೀತಿ ಇವರೆಲ್ಲ ಎಲ್ಲ ಧರ್ಮದರ್ಶಿಗಳು ಸೇರಿ ಅದೊಂದು ಒಂದೊಂದು ಗೌರವಯುತವಾದಂಥ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ ನನಗೆ. ಹೀಗಾಗಿ ಭಗವಂತನ ಸೇವೆ ಮಾಡೋದಕ್ಕೆ ಇನ್ನೊಂದು ಆಯಾಮ ಸಿಕ್ಕಂಗಾಯಿತು. ಆ ಭಗವಂತನವೇ ನಿಷ್ಕಲ್ಮಶದಿಂದ ಯಾರು ಪೂಜೆ ಮಾಡ್ತಾರೋ ಅವ್ರಿಗೆ ಖಂಡಿತ ಎಂದೂ ಕೈ ಬಿಡೋದಿಲ್ಲ ಅನ್ನೋದು ನನ್ನ ಅಚಲವಾದ ನಂಬಿಕೆ. ಸೊ ಹೀಗಾಗಿ ಆ ಸೇವೆ ಮಾಡಲು ನನಗೆ ಹೆಚ್ಚು ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಪ್ರಾರ್ಥಿಸ್ತೇನೆ.